ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಗೆ ಸಚಿವರ ನೇಮಕಕ್ಕೆ ಒತ್ತಾಯ. ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಗೆ ಕೂಡಲೇ ಸಚಿವರನ್ನು ನೇಮಕ ಮಾಡಿ ಮುಂದಿನ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಅವರ ಅಧ್ಯಕ್ಷತೆಯಲ್ಲಿಯೇ ನಡೆಸುವಂತೆ ಒತ್ತಾಯಿಸಿ ಸೆಪ್ಟೆಂಬರ್ ಹತ್ತರಂದು ಬೆಂಗಳೂರಿನ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಜಿಲ್ಲಾ ವಾಲ್ಮೀಕಿ ಸಂಘದ ಅಧ್ಯಕ್ಷ ಕೋಟೆ ಶ್ರೀನಿವಾಸ್ ಎಚ್ಚರಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು ಎಂಟು ತಿಂಗಳ ಹಿಂದೆ ಸಚಿವರಾಗಿದ್ದ ಬಿ ನಾಗೇಂದ್ರ ಅವರನ್ನು ಕುತಂತ್ರದಿಂದ ಇಡಿ ದಾಳಿಯಲ್ಲಿ ಸಿಲುಕಿಸಿ ಮಂತ್ರಿ ಸ್ಥಾನವನ್ನು ಕಸಿದುಕೊಳ್ಳಲಾಗಿದೆ. ಅಂದಿನಿಂದಲೂ ಇಲಾಖೆಯ ಸಚಿವ ಸ್ಥಾನ ಖಾಲಿ ಇದ್ದು ಸಾಕಷ್ಟು ಬಾರಿ ಸಮುದಾಯದ ಮುಖಂಡರು ಒತ್ತಾಯ ಮಾಡಿದರೂ ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರು ಯಾರನ್ನೂ ಕೂಡ ನೇಮಕ ಮಾಡಿಲ್ಲ. ರಾಜ್ಯದ ಎಸ್ಟಿ ಮೀಸಲಿನ ಹದಿನಾಲ್ಕು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದವರು ಗೆದ್ದಿದ್ದು ಕಾಂಗ್ರೆಸ್ ಸರ್ಕಾರದ ರಚನೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಾಲ್ಮೀಕಿ ಸಮುದಾಯವು ವಹಿಸಿದೆ ಎಂಬುದನ್ನು ಮರೆಯಬಾರದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಮಹಿಳಾ ಒಕ್ಕೂಟದ ರಾಜ್ಯಾಧ್ಯಕ್ಷೆ ಮಂಜುಳಾ ಶ್ರೀನಿವಾಸ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದಿಂದ ವಾಲ್ಮೀಕಿ ಸಮುದಾಯಕ್ಕೆ ಆಗುತ್ತಿರುವ ಸಮಸ್ಯೆಗಳನ್ನು ಸರಿಪಡಿಸಬೇಕು. ನಿಗಮ ಮಂಡಳಿಯಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸಗಳು ಆಗುತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜವಾಬ್ದಾರಿ ವಹಿಸಬೇಕು. ವಾಲ್ಮೀಕಿ ಸಮುದಾಯದ ಪ್ರಭಾವಗಳನ್ನು ಕಾಣದ ಕೈಗಳನ್ನು ಬಳಸಿಕೊಂಡು ಮೂಲೆ ಗುಂಪು ಮಾಡಲು ಹೊರಟಿದ್ದಾರೆ. ಇದರ ವಿರುದ್ಧ ಸಮುದಾಯದ ಮುಖಂಡರು ಎಚ್ಚರಿಕೆ ವಹಿಸಬೇಕಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಕೋಟೆ ನಾಗರಾಜ್, ಹನುಮಂತಪ್ಪ, ಸಂತೋಷ್, ವೆಂಕಟಸ್ವಾಮಿ, ನರಸಿಂಹ, ಶ್ರೀನಿವಾಸ್ ಮುಂತಾದವರು ಹಾಜರಿದ್ದರು.
ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯನ್ನು ಸಪ್ರೇಟ್ ಮಾಡಿ ಅದಕ್ಕೆ ಒಬ್ಬ ಸಚಿವರನ್ನು ನಮ್ಮ ವಾಲ್ಮೀಕಿ ಸಮುದಾಯದ ಹದಿನಾಲ್ಕು ಜನ ಶಾಸಕರಲ್ಲಿ ಒಬ್ಬರನ್ನು ಸಚಿವರನ್ನಾಗಿ ಮಾಡಿ ಹಿಂದೆಯೇ ಒಂದು ಎಂಟು ತಿಂಗಳ ನಂತರ ಆ ಒಬ್ಬ ಸಚಿವರನ್ನು ಕೆಲವೊಂದು ಇಡಿ ಅಲ್ಲಿಂದ ಇಲ್ಲಿವರೆಗೂ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೃತಜ್ಞತರಾಗಿದ್ದೀವಿ. ಯಾಕೆ ಅಂದರೆ ಅವರು ಒಂದು ನಮಗೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಬೇಕು ಅಂತ ಸುಮಾರು ವರ್ಷಗಳಿಂದ ನಾವು ಬೇಡಿಕೆ ಇಟ್ಕೊಳ್ತಾ ಬಂದಿದ್ವಿ. ಆ ಬೇಡಿಕೆಯನ್ನು ಈಡೇರಿಸಿ ನಮಗೆ ಈ ಒಂದು ಸಮುದಾಯಕ್ಕೆ ಮುಂಚೂಣಿಗೆ ತರಲು ಅವರು ಪ್ರಯತ್ನ ನಾವು ಶ್ಲಾಘನೀಯ. ಆದರೆ ಈ ಒಂದು ಇಲಾಖೆಗೆ ಬಂದ ನಂತರ ಎಂಟು ತಿಂಗಳಾದಮೇಲೆ ಸಚಿವರನ್ನು ಅಮಾನತು ಮಾಡಿರೋದು ವಿಷಾದನೀಯ. ಇವತ್ತು ಎರಡು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ವಾಲ್ಮೀಕಿ ಸಮುದಾಯದ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಜಯಂತಿ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಯಾವುದೇ ಒಬ್ಬ ಶಾಸಕನಾಗಿ ಮಾಡಿ ಆ ಒಂದು ವಾಲ್ಮೀಕಿ ಜಯಂತಿಗೆ ಅವರ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಹಲವಾರು ಬೇಡಿಕೆಗಳು ಏನು ಬೆಂಗಳೂರು ನಗರದ ಪ್ರತಿಷ್ಠಿತ ಮೆಟ್ರೋ ನಿಲ್ದಾಣಕ್ಕೆ ನಮ್ಮ ವಾಲ್ಮೀಕಿಯವರ ಹೆಸರನ್ನು ಇಡಬೇಕು ಹಾಗೂ ಬೆಂಗಳೂರು ನಗರದಲ್ಲಿ ಬೃಹತ್ ಆಕಾರದ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಬೇಕು.
ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸರಿಯಾದ ರೀತಿಯಲ್ಲಿ ಅನುದಾನ ಹಂಚಿಕೆ ಆಗಬೇಕು ಅಂತ ನಾವು ಹೇಳ್ತಾನೆ ಇದ್ದೀವಿ. ಆದರೆ ನಮ್ಮ ಒಂದು ಪರಿಶಿಷ್ಟ ವರ್ಗಗಳ ಮೇಲೆ ಯಾಕೋ ಮಾನ್ಯ ಮುಖ್ಯಮಂತ್ರಿಗಳು ಮುನಿಸನ್ನ ಮಾಡ್ಕೊಂಡಿದ್ದಾರೇನೋ ಅಂತ ನಮಗೆ ಅನುಮಾನ ಮೂಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಈಗಾಗಲೇ ಏನು ರಾಜ್ಯದಲ್ಲಿ ಸರ್ಕಾರ ಬರಲಿಕ್ಕೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ನಾವೇ ನಿರ್ಣಾಯಕರಾಗಿದ್ದೇವೆ. ಈ ರಾಜ್ಯದ ಅತಿ ದೊಡ್ಡ ನಾಲ್ಕನೇ ಸಮುದಾಯ ಈ ವಾಲ್ಮೀಕಿ ಸಮುದಾಯ. ಆದರೆ ಈ ವಾಲ್ಮೀಕಿ ಸಮುದಾಯವನ್ನು ಕಡೆಗಣಿಸಿ ಈ ವಾಲ್ಮೀಕಿ ಸಮುದಾಯದ ಶಾಸಕರಲ್ಲಿ ಯಾವೊಬ್ಬರನ್ನು ನಮ್ಮ ಪರಿಶಿಷ್ಟ ವರ್ಗಗಳ ಮಾಡಲು ನೀವು ಮೀನಾಮೇಷ ಎಣಿಸ್ತಾ ಇದ್ದೀರಿ. ಈಗ ಏನು ಮುಂದೆ ಒಂದು ತಿಂಗಳಿದೆ, ಇನ್ನು ಒಂದು ತಿಂಗಳು ಮಾತ್ರ ಬಾಕಿ ಇದೆ ವಾಲ್ಮೀಕಿ ಜಯಂತಿಗೆ. ಆ ಒಂದು ತಿಂಗಳ ಕಾಲಾವಕಾಶದಲ್ಲಿ ಈ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೆ ನಮ್ಮದೇ ಸಮುದಾಯದ ಶಾಸಕರನ್ನ ಸಚಿವರನ್ನಾಗಿ ಮಾಡದೇ ಇದ್ದಲ್ಲಿ ನೀವು ಏನು ರಾಜ್ಯದ ಎಲ್ಲ ವಾಲ್ಮೀಕಿ ಸಮುದಾಯದ ಮುಖಂಡರ ಒಂದು ಸಭೆಯನ್ನು ಕರಿತೀರಿ. ಆ ಸಭೆಗೆ ಮುಂಚೆ ನಾವು ಈ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆನ ಮುಂದಿನ ಹತ್ತನೇ ತಾರೀಕು ನಾವು ಬೀಗವನ್ನು ಜಡಿದು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳು ಎಲ್ಲ ಸೇರಿ ನಮ್ಮ ಸಮುದಾಯಕ್ಕೆ ನ್ಯಾಯಸಮ್ಮತವಾದ ಶ ಸಚಿವ ಸ್ಥಾನವನ್ನು ಕೊಡಬೇಕು. ಯಾಕಂದರೆ ಈಗಾಗಲೇ ನಮ್ಮ ರಾಜಣ್ಣ ಅವರನ್ನು ಬಲಿಪಶುವನ್ನಾಗಿ ಮಾಡಿ ಅವರನ್ನು ಸಹ ರಾಜೀನಾಮೆ ತೆಗೆದುಕೊಂಡಿದ್ದೀರಿ. ಇದು ಅಮಾನವೀಯ. ಯಾಕಂದರೆ ನಾವು ಶೋಷಿತ ಸಮುದಾಯ ಆದ್ರಿಂದ ನೀವು ಹಿಂಗೆ ಮಾಡ್ತಾ ಇದ್ದೀರಿ ಅಂತ ನಾವು ಮನಗಾಣಬೇಕಾಗುತ್ತೆ. ಮುಂದೆ ಏನು ಬಿ ಜೆ ಪಿ ಸರ್ಕಾರಕ್ಕೆ ಯಾವ ರೀತಿ ಉತ್ತರ ಕೊಟ್ವಿ, ಈ ರಾಜ್ಯದಲ್ಲಿ ನೂರ ಮೂವತ್ತು ಸಮುದಾಯ ಎಷ್ಟು ನಿರ್ಣಾಯಕ ಪಾತ್ರ ವಹಿಸಿ ನಾವು ಈ ಒಂದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ನಾವು ಈ ಒಂದು ಪರಿಶಿಷ್ಟ ಕಲ್ ವಾಲ್ಮೀಕಿ ಸಮುದಾಯ ಕಾರಣರಾಗಿರ್ತೀವಿ. ದಯಮಾಡಿ ನಾವು ಹೇಳ್ತಾ ಇದ್ದೀವಿ, ಹತ್ತನೇ ತಾರೀಕು ಬೆಂಗಳೂರು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆನ ಬೀಗ ಜಡಿದು ಕೂಡಲೇ ಆ ಸಚಿವ ಸ್ಥಾನವನ್ನು ತುಂಬಿ ಮುಂದಿನ ವಾಲ್ಮೀಕಿ ಜಯಂತಿಗೆ ಅವರ ಅಧ್ಯಕ್ಷತೆಯನ್ನೇ ನಮಗೆ ಬೇಕಾಗಿ ನಾವು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ಈಗಾಗಲೇ ನಾಗೇಂದ್ರಣ್ಣ ಅವರು ಯಾವ
ಸಮುದಾಯಕ್ಕೆ, ನಾಯಕ ಸಮುದಾಯಕ್ಕೆ ಆಗ್ತಾ ಇರೋ ಅನ್ಯಾಯಗಳು ಪ್ರತಿಯೊಬ್ಬರಿಗೂ ಗೊತ್ತಿರೋವಂಥ ವಿಚಾರಗಳೇ. ನಮ್ಮ ಸಚಿವರಿಲ್ಲ ಅನ್ನೋದೊಂದು ಕೊರತೆ. ಆದರೆ ನಿಗಮಗಳಲ್ಲಿ, ಡೈರೆಕ್ಟರ್ಗಳಲ್ಲಿ ಏನು ಅವ್ಯವಹಾರಗಳಾಗ್ತಾ ಇದೆ, ನಮಗೆ ಯಾವ ರೀತಿಯೇ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಯಾವ ಯಾರನ್ನ ಯಾರಿಗೆ ಯಾವ್ದು ಬೇಕು, ನಮ್ಮ ಜನಾಂಗದವ್ರಿಗೆ ಬಡವ್ರಿಗೆ ಏನು ಮಾಡಬೇಕು ಅನ್ನೋದನ್ನೇ ಅಲ್ಲಿ ಪರಿಗಣನೆ ತಗೊತಾ ಇಲ್ಲ. ಇಲ್ಲ ಏನಾದರೂ ಕೇಳಿ ಸಿ ಎಮ್ ಅವ್ರು ಸಿ ಎಂ ಅವ್ರಿಗೆ ಹೋಗ್ಬೇಕು, ಡಿ ಬಿ ಟಿಗೆ ಡಿ ಬಿ ಟಿಗೆ ಹಾಕ್ಕೊಂತ ಇದ್ದಾರೆ, ಬೋರ್ವೆಲ್ ಕೊರಿತಾ ಇಲ್ಲ, ಎಲ್ಲ ಹಾಗೆ ನೀರು ಸಾಲಗಳಿಲ್ಲ. ನಮ್ಮ ಜನಾಂಗದವ್ರು ಏನು ಕೆಲವರು ಲೀಡರ್ಸ್ ಹೋಗ್ತಾರೆ, ಪಾಪ ಅವರು ಅಲ್ಲಿ ಸಿಕ್ಕಾಕೊಂಡು ಏನಂತ ಈ ಅಲ್ಲಿ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಬಂದು ಅವ್ರು ಏನು ಉತ್ತರ ಹೇಳೋಕ್ಕಾಗುತ್ತೆ ಜನರಿಗೆ, ಸಾಮಾನ್ಯ ಜನರಿಗೆ ಅವ್ರು ಏನಕ್ಕೆ ಉತ್ತರ ಹೇಳೋಕ್ಕಾಗ್ತಾರೆ? ಎಲ್ಲ ತಿಂದಾಕಿದ್ದಾರೆ ತಿಂದಾಕಿದ್ದಾರೆ ಅಂತ ಕ್ವಶನ್ ಮಾಡ್ತಾರೆ. ನಮ್ಮ ಕಡೆ ಜಿಲ್ಲೆ ಆಗಿರೋದ್ರಿಂದ ಯಾರು ನಮ್ಮ ಜಿಲ್ಲೆ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಎಸ್ ಟಿ ನಾಯಕರ ಬಗ್ಗೆ, ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಏ ಬಿಡು, ಏನು ಮಾಡಿದ್ರು ಬರ್ತಾರೆ ಅನ್ನೋ ರೀತಿ ಬಿಹೇವ್ ಮಾಡ್ತಾರೆ. ಆಫೀಸ್ಗಳಲ್ಲಿ ಯಾವುದೇ ರೀತಿ ಕೆಲಸಗಳಂತೂ ಆಗೋದೇ ಇಲ್ಲ ಬಿಡಿ. ಬಡವರು ಅಂತ ಹೋದರೆ ಅಲ್ಲಿ ಕೆಲಸ ಅಂತ ಆಗೋದೇ ಇಲ್ಲ. ಮೇನು ಎಸ್ ಟಿ ನಿಗಮದಲ್ಲಿ ನಮಗೆ ಯಾರು ಸಚಿವರು ಇಲ್ದಿದ್ದು ನೇರ ಕಾರಣನೋ ಎಲ್ಲ ನಮ್ಮ ಅಧ್ಯಕ್ಷ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ಅಧ್ಯಕ್ಷರುಗಳಲ್ಲಿ, ನಮ್ಮ ಇವರು ಅತಿ ಮುಖ್ಯವಾದ ವ್ಯಕ್ತಿ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.